Hello friends, welcome to Acchu Gowda vlog. ನಮ್ಮನೇಲಿ ಇವತ್ತು ಬಾಳೆಹಣ್ಣಿನ ಕೊನೆ ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ಸೊ ಅದರಿಂದ ಒಂದು ಬಿಸಿ ಬಿಸಿ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ಇದು ನಮ್ಮ ಅಜ್ಜಿ ನನಗೆ ಚಿಕ್ಕವಳಿರ್ತಾ ಮಾಡಿಕೊಡ್ತಿದ್ರು, ನಮ್ಮ ಅಮ್ಮನೂ ಕೂಡ ಮಾಡ್ತಾಯಿದ್ರು. ಇದಕ್ಕೆ ನಮ್ಮ ಕಡೆ ಬಾಳೆಹಣ್ಣಿನ ಅಪ್ಪಚ್ಚಿ ಅಂತ ಹೇಳಿಬಿಟ್ಟು ಕರಿತೀವಿ. ನಿಮ್ಮ ಕಡೆ ಏನಂತೀರಾ ಕಮೆಂಟ್ ಮಾಡಿ. ಈ ಬಾಳೆಹಣ್ಣಿನ ಅಪ್ಪಚ್ಚಿ ಮಾಡಲು ಬೇಕಾದಂಥ ಇಂಗ್ರೀಡಿಯೆಂಟು, ಮೊದಲಿಗೆ ಮೇನಾಗಿ ಬಾಳೆಹಣ್ಣು ಬೇಕಾಗುತ್ತೆ. ಚೆನ್ನಾಗಿ ಹಣ್ಣಾಗಿರಬೇಕು. ಸೊ ಕಾಯಿ ಕಾಯಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ, ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು. ಸೊ ನಾನೊಂದು 4ರಿಂದ 6 ಹಣ್ಣನ್ನು ತೊಗೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ನೋಡಿಬಿಟ್ಟು ತೊಗೊಳ್ಳಿ. ನೆಕ್ಸ್ಟು ನಾನು 2 ಕಪ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಜೀರಿಗೆ ಪೌಡ್ರು 2 ಸ್ಪೂನು, ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಸಕ್ಕರೆ ಹಾಫ್ ಕಪ್ಪಷ್ಟು ತೊಗೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ಬಾಳೆಹಣ್ಣಿನ ಬೋಂಡ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಜಾರ್ನಲ್ಲಿ ಬಾಳೆಹಣ್ಣನ್ನು ಚೆನ್ನಾಗಿ ಸಿಪ್ಪೆ ಬಿಡಿಸಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ ನೈಸಾಗಿ. ನೀರು ಹಾಕೋಂಥ ಅವಶ್ಯಕತೆ ಏನಿಲ್ಲ, ಹಾಗೆಯೇ ಚೆನ್ನಾಗಿ ರುಬ್ಬಿಡ್ಬೋದು. ನೆಕ್ಸ್ಟ್ ಒಂದು ಬೌಲ್ ತಗೊಳ್ಳಿ, ಅದಕ್ಕೆ ಗೋಧಿ ಹಿಟ್ಟು, ಸಕ್ಕರೆ, ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ ಮತ್ತು ಮಿಕ್ಸಿ ಮಾಡ್ಕೊಂಡ್ವಲ್ಲ ಬಾಳೆಹಣ್ಣಿಂದು ಅದನ್ನು ಹಾಕ್ಕೊಳ್ಳಿ. ಇದು ಮೇನಾಗಿ ನೋಡಿ ಸೋಡಾ ಪುಡಿ, ಒಂದು ಚೂರು ಸೋಡಾ ಪುಡಿ ಹಾಕಿದ್ರೆ ಬಾಳೆಹಣ್ಣಿನ ಬೋಂಡ ಏನಿದೆ ಅದು ಮೆತ್ತಗೆ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಸೋಡಾ ಪುಡಿ ಯೂಸ್ ಮಾಡಿಲ್ಲ ಅಂದರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ಹಾಕಬೇಕು. ಸೊ ಇದನ್ನು ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಚೆನ್ನಾಗಿ ಗಟ್ಟಿಯಾಗಿ ಕರಿಲಿಕ್ಕೆ ಬರೋ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ನೀರನ್ನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ ನಾನೀಗ ಕಲಿಸ್ತಾ ಇದ್ದೀನಲ್ಲ, ಈ ರೀತಿ ಬರಬೇಕಾಗತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಬೇಕಾಗಿದೆ, ಅದಕ್ಕಾಗಿ ನಾನು ಮತ್ತೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡೆ. ಗಟ್ಟಿಯಾಗಿ ಕಲಸಿದ ಮಿಶ್ರಣವನ್ನು ಕಾದ ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕಾಗತ್ತೆ. ನೋಡಿ ಇಲ್ಲಿ ನಾವು ಒಂದೊಂದಾಗಿ ಒಂದೊಂದಾಗಿ ಬಾಳೆಹಣ್ಣಿನ ಅಪ್ಪಚ್ಚಿನ ಬಿಡ್ತಾ ಬರ್ತಿದ್ದೀನಿ. ಈ ಬಾಳೆಹಣ್ಣಿನ ಅಪ್ಪಚ್ಚಿ ತುಂಬಾ ಬೇಗನೆ ಬೆಂದ್ಬಿಡುತ್ತೆ, ಹಾಗೆಯೇ ಸರಿಯಾಗಿ ನೋಡ್ತಾನೆ ಇರಬೇಕಾಗತ್ತೆ. ನೋಡಿ ಇಲ್ಲಿ ನಾವು ಕಣ್ಣು ಮುಚ್ಚಿ ಕಣ್ಣು ಬಿಡೋರೊಳಗೇ ಬೇರೆ ಕಲರ್ಗೆ ಅಂದರೆ ಬಂಗಾರದ ಬಣ್ಣಕ್ಕೆ ತಿರುಗ್ತಾ ಇದೆ. ಚೆನ್ನಾಗಿ ಇದನ್ನು ಒಂದು ಸಲ ಮೇಲೆ ಕೆಳಗೆ ಒಂದು ಎಕ್ಸ್ಚೇಂಜ್ ಮಾಡ್ತಾ ಇರಬೇಕು. ಅದಾದಮೇಲೆ ಇದನ್ನು ಸರ್ವ್ ಮಾಡಲಿಕ್ಕೆ ತೆಗಿಬೇಕಾಗತ್ತೆ. ನೋಡಿ ಈ ಕಲರ್ ಪರ್ಫೆಕ್ಟ್ ಆಗಿದೆ. ಈ ಕಲರ್ಗಿಂತ ಜಾಸ್ತಿ ಬಿಟ್ಟರೆ ಇದು ಹತ್ತೋಗ್ಬಿಡತ್ತೆ. ಸೊ ಇದನ್ನು ತೆಗೆದಾದಮೇಲೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಬಾಳೆಹಣ್ಣಿನ ಬೋಂಡ ಅಥವಾ ನಮ್ಮ ಶಿವಮೊಗ್ಗದ ಸೈಡಿನ ಬಾಳೆಹಣ್ಣಿನ ಅಪ್ಪಚ್ಚಿ ರೆಡಿಯಾಗಿದೆ. ಸೊ ಇದನ್ನು ನೀವು ಕಾಫಿ ಜೊತೆಗೆ, ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆಗೂ ತೊಗೊಬೋದು, ಇಲ್ಲಾಂದರೆ ಹಬ್ಬಗಳಲ್ಲೂ ಕೂಡ ಒಂದು ಸ್ವೀಟಾಗಿ ತೊಗೊಬೋದು. ಬಿಸಿ ಬಿಸಿಯಾಗಿರುತ್ತೆ.
ನಾನಿವತ್ತು ಇದನ್ನು ಟೀ ಜೊತೆಗೆ ಯುಕ್ತಿ ಜೊತೆ ಚೆನ್ನಾಗಿ ತಿಂದು ಮಜಾ ಮಾಡಿದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಸಲ ಮನೇಲಿ ಟ್ರೈ ಮಾಡಿ. Thank you for watching.